ಕೇಸ್ನಲ್ಲಿ ಪ್ರೀತಮ್ ಗೌಡಗೆ ಟೆನ್ಷನ್ ಶುರುವಾಗಿದೆ. ಹಾಸನ ಬಿಜೆಪಿ ಮಾಜಿ MLA Preetham Gowda ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಆಗಬಹುದು ಅಂತ ಹೇಳಲಾಗ್ತದೆ. Because ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಪ್ರಜ್ವಲ್ ರೇವಣ್ಣ, ಪ್ರೀತಮ್ ಗೌಡ ಸೇರಿದಂತೆ ನಾಲ್ವರ ವಿರುದ್ಧ ಇದೀಗ ಎಫ್ಐಆರ್ ಆಗಿದೆ. ಸಿಐಡಿ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂಥದ್ದು. ಸಂತ್ರಸ್ತೆ ನೀಡಿದ ದೂರನ್ನು ಆಧರಿಸಿ ನಾಲ್ವರ ವಿರುದ್ಧ ಇದೀಗ ಎಫ್ಐಆರ್ ಆಗಿದೆ. ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಪ್ರೀತಮ್ ಗೌಡ ಅವರಿಗೆ ನೋಟಿಸ್ ಹೋಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಎಸ್ಐಟಿ ಮುಂದೆ ವಿಚಾರಣೆಗೆ ಹಾಜರಾಗ್ತಾರೆ ಪ್ರೀತಮ್ ಗೌಡ ಅವರು. ವಿಚಾರಣೆಗೆ ಬಂದ ಕೂಡಲೇ ಪ್ರೀತಮ್ ಗೌಡ ಅವರನ್ನ ಅರೆಸ್ಟ್ ಮಾಡಲಿಕ್ಕೆ ಎಸ್ಐಟಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಹಂಚಿಕೆ ಮಾಡಿರುವಂತಹ ಆರೋಪ ಪ್ರೀತಮ್ ಗೌಡ ಅವರ ಮೇಲೆ ಇದೆ. ಲೈಂಗಿಕ ದೌರ್ಜನ್ಯ, ವಿಡಿಯೋ ರೆಕಾರ್ಡಿಂಗು ಅದೆಲ್ಲವೂ ಸಹ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಇದ್ರೆ, ಪ್ರೀತಮ್ ಗೌಡ ಅವರ ಮೇಲೆ ಈ ಅಶ್ಲೀಲ ವಿಡಿಯೋಗಳನ್ನು ಹಂಚಿಕೆ ಮಾಡಿರ್ತಕ್ಕಂಥ ಆರೋಪ ಇದೆ. ಪ್ರಜ್ವಲ್ ರೇವಣ್ಣ, ಕಿರಣ್, ಶರತ್ ಮತ್ತು ಪ್ರೀತಮ್ ಗೌಡ ನಾಲ್ವರ ವಿರುದ್ಧ ಎಫ್ಐಆರ್ ಆಗಿದೆ. IPC section 354A, 354D, 354B, 506, 66E IT act ಇದರ ಅಡಿ ಕೇಸ್ ದಾಖಲಾಗಿದೆ. ಪ್ರೀತಮ್ ಗೌಡ ವಿಚಾರಣೆಯನ್ನ ಎಸ್ಐಟಿ ಮುಖ್ಯಸ್ಥ BK Singh ಅವರು ನಡೆಸ್ತಾರೆ. ಸೊ ಒಂದು ವೇಳೆ ಒಂದು ಪ್ರೀತಮ್ ಗೌಡ ಅವರು ವಿಚಾರಣೆಗೆ ಅಂತ ಬಂದ್ರೆ ಅವರನ್ನ ಅರೆಸ್ಟ್ ಮಾಡಬಹುದಾದಂಥ ಸಾಧ್ಯತೆ ಇದೆ. ಹಾಗಾದ್ರೆ ಇವತ್ತೇ ಅರೆಸ್ಟ್ ಆಗ್ತಾರಾ ಅನ್ನುವ ಪ್ರಶ್ನೆಯೂ ಸಹ ಇದೆ. ಪ್ರೀತಮ್ ಗೌಡ ಜೊತೆ ಆತನ ಸಹಚರ ಶರತ್ ಕೂಡ ಆರೋಪಿಯಾಗಿರುವಂಥದ್ದು. ಇವತ್ತೇ ಕಸ್ಟಡಿಗೆ ಪಡೆದ್ರೆ ಕೋರ್ಟ್ಗೆ ಹಾಜರುಪಡಿಸುವಂತ ಸಾಧ್ಯತೆ ಇದೆ. ಒಂದ್ ಕಡೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ, ಮತ್ತೊಂದು ಕಡೆ ಮಾಜಿ ಶಾಸಕ ಪ್ರೀತಮ್ ಗೌಡ. ಸೊ ಇಬ್ಬರಿಗೂ ಸಹ ಇದೀಗ ಸಂಕಷ್ಟ. ಆಲ್ರೆಡಿ ಪ್ರಜ್ವಲ್ ರೇವಣ್ಣ ಅವರು ಜೈಲಿನಲ್ಲಿದ್ದಾರೆ, ಅರೆಸ್ಟ್ ಆಗಿದ್ದಾರೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಮತ್ತು ಈಗ ಸಿಐಡಿ ಅಧಿಕಾರಿಗಳು ಬಾಡಿ ವಾರೆಂಟ್ ಮೇಲೆ ಪಡ್ಕೊಂಡಿದ್ದಾರೆ. ಈಗ ಪ್ರಜ್ವಲ್ ರೇವಣ್ಣ ಅವರನ್ನ ಬಾಡಿ ವಾರೆಂಟ್ ಮೇಲೆ ಈಗ ಪಡ್ಕೊಂಡಿದ್ದಾರೆ. ಈಗ ಪ್ರೀತಮ್ ಗೌಡ ಅವರನ್ನು ಸಹ ಅರೆಸ್ಟ್ ಮಾಡಿದ್ರೆ ಬಹುಶಃ ಇಬ್ಬರನ್ನು ಸಹ ಮುಖಾಮುಖಿ ಕೂರಿಸಿ ವಿಚಾರಣೆ ಮಾಡ್ತಾರೇನೋ ಗೊತ್ತಿಲ್ಲ.